ಒಂದು ಪ್ಲೇಸ್ಗೆ ಹೋಗಿದ್ದೆ, that is a border between Pakistan and India ಅಂತ.
ಹ್ಮ್
ಅಲ್ಲಿ ಒಂದು ಕೋಟೆ, ಲಖಪತ್ ಕೋಟೆ ಅಂತ ಅದ್ರ ಹೆಸರು. ರಿಸರ್ಚ್ ಮಾಡಿದ್ದೆ, ಲಖಪತ್ ಕೋಟೆ ನೋಡ್ಕೊಳ್ಳೋಣ ಮಾಡೋಣ ಅಂತ ಹೇಳ್ಬಿಟ್ಟಂತ ಹೋಗಿ ನೋಡಿದೆ. ಒಳಗಡೆ ಹೋದ್ಮೇಲೆ ಒಂದು ಲವ್ ಸ್ಟೋರಿಯಲ್ಲಿ ನಾನು ಆಗ ಆ ಲವ್ ಸ್ಟೋರಿ ಹಿಂದೆ ಬಿದ್ದೆ, ಒಂದು ಬರೀಲೇಬೇಕಿದ್ನ ಅಂತ.
ಹ್ಮ್
ದುರದೃಷ್ಟ ಅದು ಇರೋದು ಭಾಳ ಉತ್ತರದಲ್ಲಿ, ನಾನು ಇಲ್ಲಿರೋದು, ಅದಿನ್ನೂ ನಾನು ಕಾಡ್ತಾ ಇದೆ.
ಹ್ಮ್
ವಿಜ್ಞಾನದ ಪ್ರೊಫೆಷನ್ ತೊಗೊಂಡ್ರೆ ನನಗೆ ಡಾರ್ವಿನ್ ಒಂಥರ ದೇವ್ರ ಥರ ಕಾಣ್ತಾರೆ. ಆ್ಯಕ್ಚುಲಿ ಡಾರ್ವಿನ್ ನಾನು ಬೈತೀನಿ ಕೆಲವು ವಿಷಯಗಳಲ್ಲಿ. ನಿಮ್ಗೆ ಗೊತ್ತಿಲ್ಲ, ಸುಮಾರು ಹತ್ತು ವರ್ಷ ನನಗೆ ಕನಸು ಬರ್ತಾ ಇತ್ತು. ನಾನು ಸಿನಿಮಾದಲ್ಲಿ ಕೂತ್ಕೊಂಡಂಗೆ ಲವಕುಶ ಬಂದಂಗೆ, ಅದೇನು ಗೊತ್ತು ಸಿನಿಮಾ ಏನು ಅಂತ ಗೊತ್ತಿಲ್ಲ ನನಗೆ, ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಅದೇನೇನೋ ಬರ್ತಾ ಇತ್ತು.
ಹಾ ಹಾ
ಬಟ್ ನನ್ನ ದೃಷ್ಟಿನಲ್ಲಿ ಕಲೆ ಆಗಲಿ ವಿಜ್ಞಾನ ಆಗಲಿ ಮಾನವನ ಕುತೂಹಲದಿಂದ ಮೋಟಿವೇಟ್ ಆದ ಒಂದು ಎಫರ್ಟ್ ಅದು. ಅದೇ ಕಾರಣಕ್ಕೆ ಏನೋ ಆ ಬಾಳಂದು ನಂದನ ರಾಗ ಇದೆಯಲ್ಲ, ಏನೋ ಬೇಸಿಕ್ ರಾಗ, ಆ ಬೇಸಿಕ್ ರಾಗದಲ್ಲಿ ಬರೋ ಹಾಡುಗಳೆಲ್ಲ ನಂಗೆ ಇಷ್ಟ.
ಹ್ಮ್ ಹ್ಮ್ ಹ್ಮ್
ನಂಗೆ ಯಾವುದು ಅಂತ ಹೇಳೋದು ಬೇಡ.
ಸರ್, ಅದೇ ನಿಮ್ಮ ಹತ್ರ ಒಂದು ಆಟೋಗ್ರಾಫ್ ಥರ ತಗೊಂಡಿದ್ವಿ ನಾವು.
ಯಾ ಯಾ
ಆ ಆಟೋಗ್ರಾಫಲ್ಲಿ ನೀವು ಲಾಸ್ಟ್ ಟೈಮ್ ಒಂದಷ್ಟು ಪ್ರಶ್ನೆಗಳನ್ನ ಆಟೋಗ್ರಾಫ್ ಸರಣಿ ಶುರು ಮಾಡ್ಕೊಂಡು ಮಾತಾಡುವಾಗ ನಿಮ್ಮ ಆದರ್ಶ ವ್ಯಕ್ತಿಯಿಂದಾಗ ಕುವೆಂಪು ಅಂತ ಕುವೆಂಪು ಬಗ್ಗೆ ಹೇಳಿದ್ರಿ.
ಹಾಂ ಓಕೆ
ಅದಾದ್ಮೇಲೆ ಡಾರ್ವಿನ್ ಅಂತ ಹೇಳಿದ್ರಿ. ಸೊ ಈ ಡಾರ್ವಿನ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ಬೋದು ಸರ್?
ಓಕೆ ಸೊ ನಾನು ಕುವೆಂಪು ಹೇಳಿದ್ದು ನನ್ನ ಏನೋ ಆರ್ಟ್ಸ್ ಅಥವಾ ಕಲೆ ಅಥವಾ ಲಿಟ್ರೇಚರ್, ಅದಕ್ಕೆ ಆದರ್ಶ ವ್ಯಕ್ತಿಯಾಗಿ ಕುವೆಂಪುನ ನಾನು ಪ್ರಪೋಸ್ ಮಾಡಿದ್ದು. Not that I am following him, impossible to ನಾವು copy great man like Kuvempu.
hmm
But ನನ್ನ ಸೈನ್ಸಲ್ಲಿ ನಾನು ತೊಗೊಂಡ್ರೆ ನನ್ನ ಆದರ್ಶ ವ್ಯಕ್ತಿ ಡಾರ್ವಿನ್ ಅಂತ. ಇಲ್ಲಿ ಆದರ್ಶ ಅನ್ನೋದನ್ನ ಎರಡು ರೀತಿ ತೊಗೋಬೇಕಪ್ಪ ನಾವು.
ಹ್ಮ್
ಒಂದು ಹೂಮ್ ವಿ ಅಪ್ರಿಷಿಯೇಟ್ ಅಂತ.
ಹ್ಮ್
ಆದರ್ಶ ಅಂದರೆ we follow their steps ಅಂತಂತಾರಲ್ಲ, ಆ ರೀತಿ ಹೇಳ್ತಾ ಇಲ್ಲ ನಾನು. Whom we appreciate, we ನಾವು ನಮಗೆ ಪ್ರತಿಯೊಬ್ಬರಿಗೂ ನಮ್ಮಮ್ಮ ಪ್ರೊಫೆಷನಲ್ಲಿ ಒಬ್ಬ ದೇವರಿರ್ತಾರೆ ಅಲ್ವಾ?
ಹ್ಮ್
ಹಾಗೆ ನನ್ನ ವಿಜ್ಞಾನದ ಪ್ರೊಫೆಷನ್ ತೊಗೊಂಡ್ರೆ ನನಗೆ ಡಾರ್ವಿನ್ ಒಂಥರ ದೇವ್ರ ಥರ ಕಾಣ್ತಾರೆ. ಆ್ಯಕ್ಚುಲಿ ಡಾರ್ವಿನ್ ನಾನು ಬೈತೀನಿ ಕೆಲವು ವಿಷಯಗಳಲ್ಲಿ, ಯಾಕಂದರೆ ಅವರು ಲಮಾರ್ಕ್ ಅನ್ನೋ ಒಬ್ಬ ಇನ್ನೊಬ್ಬ ವಿಜ್ಞಾನಿ ಇದ್ದರು.
ಹ್ಮ್
ಈ ವಿಕಾಸವಾದವನ್ನು ಪ್ರಪೋಸ್ ಮಾಡಿದ್ದೆ ಲಮಾರ್ಕ್.
ಹ್ಮ್
ಆ ಲಮಾರ್ಕ್ನ ಕೆಳಗಡೆ ತುಳಿಬೇಕಾದ್ರೆ ಕಾರಣ ಡಾರ್ವಿನಿಸಮ್ನ ರೈಸ್. ಆ ಡಾರ್ವಿನಿಸಮ್ ರೈಸ್ ಆಗ್ಬೇಕಾದ್ರೆ ಡಾರ್ವಿನ್ ಲಮಾರ್ಕ್ ಮೇಲೆ ಕಾಮೆಂಟ್ ಮಾಡಿರ್ತಾನೆ.
ಹ್ಮ್
ಹಾಗಾಗಿ ನಾನು ಡಾರ್ವಿನ್ ಮೇಲೂ ಕೂಡ ಕೆಲವು ಕಡೆ ಕಾಮೆಂಟ್ ಮಾಡ್ತೀನಿ, ಇದು ಮಾಡಿದ ತಪ್ಪು ಅಂತ.
ಹ್ಮ್
ಆದರೆ ಡಾರ್ವಿನ್ನ ಜ್ಞಾನ ವ್ಯಾಪ್ತಿ ಇದೆಯಲ್ಲ, ಆಳವಾದ ಥಿಂಕಿಂಗ್ ಇದೆಯಲ್ಲ, ಬಯಾಲಜಿನಲ್ಲಿ ಮತ್ತೊಬ್ಬ ಆ ಥರ ವ್ಯಕ್ತಿ ಬಂದಿಲ್ಲ.
ಹ್ಮ್
ಎಲ್ಲೆಲ್ಲಿಂದ ಅವನ ಚಿಂತನೆಗಳು, ಅವನ ಯೋಚನೆಗಳು. ಇವತ್ತು ಒಂದು ಕಾಮನ್ ನಂಬಿಕೆ ಇದೆ. ಏನಾದರೂ ಏನಂದರೆ ಬಯಾಲಜಿನಲ್ಲಿ ಯಾರೇ ಒಬ್ಬರು ಒಂದು ಭಾಷಣ ಕೊಡೋಕೆ ಹೋದರೆ ಡಾರ್ವಿನ್ ಹೇಳಿದ ಹಾಗೆ ಅಂದ್ಬಿಟ್ರೆ ಸಾಕು, ಅವನ್ನೆಲ್ಲ ಹೇಳ್ಬಿಟ್ಟಿದ್ದಾನೆ ಅನ್ನೋ ರೀತಿ ಅಷ್ಟೊಂದು ವ್ಯಾಪ್ತಿಯ ಒಂದು.
ಹ್ಮ್ ಹ್ಮ್
ಸೊ ಡಾರ್ವಿನ್ ಒಂಥರ ಎವರ್ ಪ್ರೆಸೆಂಟ್ ವಿಜ್ಞಾನಿ, ಹಂಗಾಗಿ ದೇವರು ಅಂತ ಅನ್ಕೊಂಡ್ಬಿಡ್ಬೋದು ನಾನು ಬಯಾಲಜಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಒನ್ should not mistake, ನಾನು ದೇವರು ಅಂತ ತಕ್ಷಣ ನಾನು ದೇವ್ರ ನಂಬಿಕೆ ಇಟ್ಟಿದ್ದೀನಿ ಆ ಥರ ಅಂತ ಹೇಳ್ಬಿಟ್ಟಲ್ಲ. ಉದಾಹರಣೆಗೆ ಕುವೆಂಪುನ ಕೂಡ ಈಗ ದೇವ್ರ ಥರ ಪೂಜೆ ಮಾಡ್ತಾರೆ ಎಷ್ಟೋ ಜನ.
ಹೌದೌದು ಸರ್, ಅದು
ಆ ರೀತಿ ನಾವು ಅವರಿಗೆ ಗೌರವ ಸ್ಥಾನ ಕೊಡಬೇಕು ಅನ್ನೋ ರೀತಿಯಲ್ಲಿ ಡಾರ್ವಿನ್ನ.
ಹೌದು. ಅದೇ ಗುರುನೇ ದೇವರು ಅನ್ನೋ ಥರನೂ ಆ ಥರ.
ಎಕ್ಸಾಕ್ಟ್ಲಿ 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 ಒಂದು. ಎರಡನೇದು, the reason why I perhaps have told Kuvempu and Darwin together ಅಂತಂದರೆ ನಿಮ್ಗೆ ಹೇಳ್ಬೇಕಾಗತ್ತೆ, ಡಾರ್ವಿನ್ ತನ್ನ ಒರಿಜಿನ್ ಆಫ್ ಸ್ಪೀಸೀಸ್ ಬರೆದ ಮೇಲೆ ಕೊನೆಯೇ ಒಂದು ಪ್ಯಾರಾಗ್ರಾಫ್ ಬರೀತಾನೆ.
ಹ್ಮ್
ಆ ಪ್ಯಾರಾಗ್ರಾಫ್ ನನಗೀಗ I can't reproduce, ಆದರೆ ಆ ಪ್ಯಾರಾಗ್ರಾಫಲ್ಲಿ ಎಷ್ಟು ಸೃಜನಶೀಲತೆ ಅಥವಾ ಎಷ್ಟು ಸಾಹಿತ್ಯಿಕವಾಗಿದೆ ಅಂತಂದರೆ people have become awed by that style.
ಹ್ಮ್ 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 ಹ್ಮ್
ಎಷ್ಟು ಅದ್ಭುತವಾಗಿ ಬರೀದಾನಪ್ಪ ಡಾರ್ವಿನ್ನು, ಎಷ್ಟು ಚೆನ್ನಾಗಿದೆಯಪ್ಪ ಅಂದರೆ ಸಾಹಿತ್ಯ ಅಷ್ಟು ಚೆನ್ನಾಗಿದೆ ಅಲ್ಲಿ. ವಿಜ್ಞಾನ ಇಂಪಾರ್ಟೆಂಟ್ ಅಲ್ಲ ಅಲ್ಲಿ, ಸಾಹಿತ್ಯ.
ಹ್ಮ್ ಹ್ಮ್
ನೀವು ಕುವೆಂಪು ಅವರು ಬಂದರೆ ಕುವೆಂಪು ಅವರ ಎಲ್ಲ ಬರಹಗಳಲ್ಲೂ ವೈಜ್ಞಾನಿಕ ಚಿಂತನೆ ಅಷ್ಟೇ ಗಾಢವಾಗಿದೆ.
ಹೌದು ಹೌದು.
ಹಾಗೆ ನನಗೆ ಇವರಿಬ್ಬರು ಕೂಡ their blend of science and arts together.
Okay okay.
Kuvempu ಅವರು ಸಾಹಿತ್ಯದಲ್ಲಿ ಮೇರು ಶಿಖರ, ಆದರೆ ಅವರ ಚಿಂತನೆಗಳೆಲ್ಲ ವೈಜ್ಞಾನಿಕ.
ವೈಜ್ಞಾನಿಕ.
ಡಾರ್ವಿನ್ನು ವಿಜ್ಞಾನದಲ್ಲಿ ಮೇರು ಶಿಖರ, ಆದರೆ is capable of writing as good as an artist ಅಥವಾ ಏನೋ ಲಿಟ್ರೇಚರ್ ಸಾಹಿತಿ ಬರೆದಷ್ಟು ಅವನ ಬರಹಗಳು ಆಗಿನ ಕೆಲವರೆಲ್ಲ ಅದನ್ನ ಹೇಳ್ತಾರೆ ಏನೋ ವಿಕ್ಟೋರಿಯನ್ ಸ್ಟೈಲ್ ಆಫ್ ರೈಟಿಂಗ್ ಅಂತ, ಬಟ್ ಅಲ್ಲ, ಅವನದೇ ಒಂದು ಸ್ಟೈಲ್ ಇತ್ತು, ಅವನದೇ ಒಂದು ಏನೋ ಆ ಎಫೆಕ್ಟಿವ್ ರೈಟಿಂಗ್ ಇತ್ತು.
ಆರ್ಟಿಸ್ಟ್, ಲಿಟ್ರೇಚರ್. ಹ್ಮ್.
ಅದು ನನಗೆ ಮತ್ತೆ ಇಷ್ಟ. ಹಾಗಾಗಿ ನನಗೆ ಕುವೆಂಪು, ಡಾರ್ವಿನ್ನು ಆದರ್ಶ ವ್ಯಕ್ತಿ ವ್ಯಕ್ತಿಗಳು ಅನ್ನೋದಕ್ಕಿಂತ ಅತೀ ಗೌರವಯುತವಾದ ವ್ಯಕ್ತಿಗಳು ಅಂತ ಹೇಳ್ಕೋಬೇಕು.
ಓಕೆ ಸರ್, ಹಂಗೆ ನಿಮ್ಮ ಮೆಚ್ಚಿನ ಹವ್ಯಾಸ ಅನ್ನೋ ತಿರುಗಾಟ ಅಂತ ಒಂದು ಇದು ಮಾಡಿದ್ರಿ,
ಯಾ ತಿರುಗಾಟ ಅಂದರೆ ಬರೀ ತಿರುಗಾಟ ಅದಲ್ಲಪ್ಪ.
ಅದಕ್ಕೆ
ಸಾಮಾನ್ಯವಾಗಿ ತಿರುಗಾಟ ಅಂದರೆ ಏನೋ ಒಂದು ಯುರೋಪಿಯನ್ ಟ್ರಿಪ್ ಹೋಗ್ಬಾ, ಅದಕ್ಕೆ ದುಡ್ಡು ಕೊಡು, ದುಬೈ ಟ್ರಿಪ್ಗೆ ಹೋಗ್ಬಾ ದುಡ್ಡು ಕೊಡು, ಪಂಚ ಏನೋ ನಮ್ಮ ತಿರುಗಾಟಗಳು.
ಇವಾಗ ನಡೀತಾ ಇರೋ ತಿರುಗಾಟ ಅದು.
ನಾನು ಆ ಥರ ಅಲ್ಲ. ತಿರುಗಾಟ ಅಂತಂದರೆ ಯಾವುದೇ ಒಂದು ಜಾಗಕ್ಕೆ ಹೋದರೆ ನನಗೆ ನಾನು ಮಾಡೋದು ಅದ್ರ ಬಗ್ಗೆ ಒಂದು ದೊಡ್ಡ ಪುಸ್ತಕನೇ ಕ್ರಿಯೇಟ್ ಮಾಡಿರ್ತೀನಿ ನಾನು, ನನ್ನ ಹ್ಯಾಬಿಟ್ ಅದು. And lot of my friends also have appreciate that and they are also a part of it. ಉದಾಹರಣೆಗೆ ನಮ್ಮ ಫ್ರೆಂಡ್ ಬೆಳವಾಡಿ ಅಂತ, ನಾವು ಈ ಕಾಂಬೋಡಿಯಾ ಟ್ರಿಪ್ ಹೋದಾಗ ನಾನು ಅವನು ಸೇರಿ ಒಂದು ಪುಸ್ತಕ ಮಾಡಿದ್ವಿ.
ಹ್ಮ್ ಹಾಂ ಹಾಂ
ಎಲ್ಲೆಲ್ಲಿ ಏನೇನು ನೋಡಬೇಕು, ಅದರ ವೈಶಿಷ್ಟ್ಯತೆ ಏನು, ಅದರ ಇವಾಗ ಗೊತ್ತಿರೋದೇನು, ನಮಗೆ ಯಾವ ಏರಿಯಾದಲ್ಲಿ ಯಾವ ವಿಷಯದ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು, ಈ ಥರ.
ಹ್ಮ್
ಹಂಗೋದಾಗ ನಮಗೆ ಆ ಜಾಗದ ಔಚಿತ್ಯ ನಮಗೆ ತಟ್ಟುತ್ತೆ, ಚೆನ್ನಾಗಿ ಒಂದು ಮನದಟ್ಟಾಗುತ್ತೆ, ಅಪ್ರಿಸಿಯೇಷನ್ ಬರುತ್ತೆ.
ಅದು what I mean by ತಿರುಗಾಟ ಅಂದರೆ getting to know a place than simply visiting a place.
ಅಂದ್ರೆ
ನಾನು ನೋಡಿದ್ದೀನಿ ಬೇಕಾದಷ್ಟು ಜನ ಹೋಗ್ತಾರೆ, ಓ ಇದು ತಾಜ್ ಮಹಲ್ ಮುಟ್ಟಿದ್ಯಾ, ಮುಟ್ಟು, ಓ ಆಯಿತು ತಾಜ್ ಮಹಲ್ ನೋಡಿದ್ದೀನಿ, ನನ್ನ ಲಿಸ್ಟಲ್ಲಿ ಆಯ್ತು ನಂದು. That is not ತಿರುಗಾಟ ಇನ್ my view. ಎರಡನೇದು, ತಿರುಗಾಟದಲ್ಲಿ ಭಾಳ ಕಲಿಯೋದು ಇದೆಯಪ್ಪ, ಭಾಳ ಕಲಿಯೋದು ಇದೆ. ಜೀವನ ಕ್ರಮನೂ ಕಲಿಯೋದಿದೆ, ಜೀವನದ ಬಗ್ಗೆನೂ ಕಲಿಯೋದಿದೆ. More than that, it's a way to now absorb and imbibe new knowledge.
ಹ್ಮ್ ಹ್ಮ್
ಎಷ್ಟೋ ಕಡೆ ಉದಾಹರಣೆ ಹೇಳ್ತೀನಿ, ಒಂದು ಪ್ಲೇಸ್ಗೆ ಹೋಗಿದ್ದೆ, that is a border between Pakistan and India ಅಂತ.
ಹ್ಮ್
ಅಲ್ಲಿ ಒಂದು ಕೋಟೆ, ಲಖ್ಪತ್ ಕೋಟೆ ಅಂತ ಅದ್ರ ಹೆಸರು.
ಹ್ಮ್
ಲಖ್ಪತ್ ಅಂತ ಯಾಕೆ ಕರೀತಾರೆ ಅಂದರೆ, ಅಲ್ಲಿ ಪ್ರತಿ ತಿಂಗಳಿಗೂ ರಾಜನಿಗೆ ಒಂದು ಲಕ್ಷ ಟ್ಯಾಕ್ಸ್ ಬರ್ತಾ ಇತ್ತಂತೆ.
ಹ್ಮ್ ಹ್ಮ್
That was a port ಅದು. ಆ ಪೋರ್ಟಿಂದ ಜಿಂಬಾಬ್ವೆ ಈ ಕಡೆ ಆಫ್ರಿಕಾಗೆಲ್ಲ ಏನೋ ಹಡಗುಗಳು ಹೋಗ್ತಾ ಇದ್ವು.
ಹ್ಮ್
ಸೊ ಮಾರಾಟಗಾರ ಅಲ್ಲಿಂದ ಹೋಗ್ತಾ ಇದ್ರು, ಬರ್ತಾ ಇದ್ರು. ಅವ್ರ ಮಾರಾಟಗಾರರು ಬಂದು ಏನೋ ಅವ್ರ ವಸ್ತುಗಳನ್ನೆಲ್ಲ ಅಥವಾ ಅವರ ಎಲ್ಲ ವ್ಯವಹಾರಗಳನ್ನ ಇಟ್ಕೊಳ್ಳೋಕೆ ಒಂದು ಜಾಗ ಬೇಕಲ್ಲ, ಅವ್ರಿಗೆ ರಕ್ಷಣೆಗೆ ಅಂತ ಒಂದು ಕೋಟೆ ಕಟ್ಟಿದ್ದ, ಅದನ್ನು ಲಖಪತ್ ಕೋಟೆ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ರಿಸರ್ಚ್ ಮಾಡಿದ್ದೆ, ಲಖಪತ್ ಕೋಟೆ ನೋಡ್ಕೊಳ್ಳೋಣ ಮಾಡೋಣ ಅಂತ ಹೇಳ್ಬಿಟ್ಟಂತ ಹೋಗಿ ನೋಡಿದೆ. ಒಳಗಡೆ ಹೋದ್ಮೇಲೆ ಒಂದು ಲವ್ ಸ್ಟೋರಿಯಲ್ಲಿ ಎಷ್ಟು ಅದ್ಭುತವಾಗಿದೆ ಆ ಲವ್ ಸ್ಟೋರಿ ಅಂತ ಹೇಳೋಕ್ಕೆ ಟೈಮ್ ಇಲ್ಲ. ನಾನು ಆಗ ಆ ಲವ್ ಸ್ಟೋರಿ ಹಿಂದೆ ಬಿದ್ದೆ, ಒಂದು ಬರೀಲೇಬೇಕಿದ್ನ ಅಂತ.
ಹ್ಮ್
ದುರದೃಷ್ಟ ಅದು ಇರೋದು ಭಾಳ ಉತ್ತರದಲ್ಲಿ, ನಾನು ಇಲ್ಲಿರೋದು, ಅದಿನ್ನೂ ನಾನು ಕಾಡ್ತಾ ಇದೆ.
ಹ್ಮ್ ಹ್ಮ್
ಒಂಥರ ಏನಂತಾರೆ ಇದಕ್ಕೆ, ಅತೃಪ್ತ ಆತ್ಮ ಅಂತಾರಲ್ಲ, ಆ ರೀತಿಯ ಅತೃಪ್ತ ಆತ್ಮ ನನ್ನಲ್ಲಿ ಈಗ ಅದು ಕೆಲವು ಕಡೆ ಉಟ್ಕೊಂಡ್ಬಿಟ್ಟಿದೆ ಅಂತ ಕೆಲವುಗಳ ಮೇಲೆ.
ಹ್ಮ್ ಹಾ
ಯಾವಾಗ ನಿಮ್ಗೆ ಅತೃಪ್ತಿ ಆಗುತ್ತೆ ಅಂದರೆ, when you desire to die to now learn something, ಆ ಡಿಸೈರ್ನ, ಆ ಹುಚ್ಚಿನ ಈ ಹುಡುಕಾಟ ಹುಟ್ಟಿಸುತ್ತೆ.
ಹೌದೌದು. ಹ್ಮ್ ಹ್ಮ್
ಸೊ ಆ ದೃಷ್ಟಿನಲ್ಲೂ ಕೂಡ ನನಗೆ ಓಡಾಟ ಅಥವಾ ಏನೋ ಇಷ್ಟ, ತಿರುಗಾಟ ಇಷ್ಟಪ್ಪ.
ತಿರುಗಾಟ ಹುಡುಕಾಟ. ಸರ್, ಅದೇ ಬಣ್ಣ ಹಸಿರು ಮತ್ತೆ ಕೆಂಪು ಅಂತ ಹೇಳಿದ್ರ.
<laughs> ವೆರಿ ಕಾಮನ್. ಹಸಿರು because it's vegetation, ಕೆಂಪು because it's quite opposite, you know.
ಹೌದು,
Yeah
ಎರಡು ಎರಡು ಅದರಲ್ಲೂ ಎಕೋಸಿಸ್ಟಮ್
<laughs> yeah
sir. ಮತ್ತೆ ನಿಮ್ಮ ಹಾಡು ಅಂದ್ರೆ ನೀ ನಡೆವ ಹಾದಿಯಲ್ಲಿ ಬಾಳೊಂದು ನಂದನ.
ಓ ಹ್ಞೂ ಭಾಳ ಅಂದ್ರೆ ಅದು ನಮ್ಮ ತಂದೆ ಹೇಳ್ತಾ ಇದ್ರಪ್ಪ ಹಾಡನ್ನ.
ಹಾ
ನಮ್ಮ ಕುಟುಂಬ ಕೂಡು ಕುಟುಂಬ, ನಮ್ಮ ತಂದೆ ಅದಕ್ಕೆ ಯಜಮಾನರು. ಈ ಬ ನಾನು ಸಿನಿಮಾ ನೋಡಿಲ್ಲ, ಇದು ಜೇನುಗೂಡು ಅಂತ ಕಾಣುತ್ತದು, ಆ ಸಿನಿಮಾ ನೋಡಿಲ್ಲ.
ಇರುತ್ತೆ.
ನಮ್ಮ ತಂದೆ ಎಷ್ಟು ಚೆನ್ನಾಗಿ ಕತೆ ಅದನ್ನ ಮುಂದೆ ನನ್ನ ಮುಂದೆ ನಡೆದಂಗೇ ಹೇಳ್ತಾ ಇದ್ದು ಅಂತಂದರೆ ಅದು ನನ್ನ ತಲೆಗೆ ಹೋಗ್ಬಿಟ್ಟಿದೆ ಚಿಕ್ಕ ಮಗುವಾಗಿರ್ಬೇಕಾದ್ರೆ.
ಹ್ಮ್ ಹ್ಮ್
ನಮ್ಮ ತಂದೆಗೆ ಒಳ್ಳೆ ಕಂಠ ಇತ್ತು, ಅವ್ರು ಒಳ್ಳೆ ಹಾಡುಗಾರ.
ಹ್ಮ್
ಕೊನೆಗೆ ಆ ಸಿನಿಮಾ ನೋಡ್ಕೊಂಬಂದು ಹಾಡು ಮರ್ತೋದ್ರು ಇವರೇ ಸಾಹಿತ್ಯ ಕಟ್ಬಿಟ್ಟು ಹೇಳ್ಬಿಡೋರು. ಆ ರೀತಿ ಕೆಪಾಸಿಟಿ ನಮ್ಮ ತಂದೆದು.
ಹಾ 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 ಹಾ
ಅವ್ರು ಲಾವಣಿಗಳೆಲ್ಲ ಕಟ್ತಾಯಿದ್ರು. ಆ ಬಾಳಂದು ನಂದನ ಅವ್ರು ಹೇಳ್ತಾ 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 ನನಗೆ ಅದೇನೋ ಒಂಥರ it has transform me into a different thing. ನನ್ನ ಮಗಳು ಹೇಳ್ತಾಳೆ, ಅದೇ ಕಾರಣಕ್ಕೆ ಏನೋ ಆ ಬಾಳಂದು ನಂದನ ರಾಗ ಇದೆಯಲ್ಲ, ಏನೋ ಬೇಸಿಕ್ ರಾಗ, ಆ ಬೇಸಿಕ್ ರಾಗದಲ್ಲಿ ಬರೋ ಹಾಡುಗಳೆಲ್ಲ ನಂಗೆ ಇಷ್ಟ, ನಂಗೆ ಯಾವುದು ಅಂತ ಹೇಳೋದು ಬೇಡ.
ಹ್ಮ್ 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 ಹಾ ಹಾ
ಸೊ ನನ್ನ ಮಗಳು ಕಂಡಿಡ್ದಾಳೆ ಅದನ್ನ. ನಿಮಗೆ ಬಾ ಬಾಳಂದು ನಂದನ ಇಷ್ಟ ಆಗಿರೋದಕ್ಕೋಸ್ಕರ ಅದರ ಬೇಸಿಕ್ ರಾಗದಲ್ಲಿ ಯಾವುದೇ ಹಾಡು ಬಂದರೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ, which I felt is true. So ಹಂಗಾಗಿ ಆ ಬಾಳಂದು ನಂದನ ನಮ್ಮ ತಂದೆಯ ಬಾಲ್ಯದ ಇನ್ಫ್ಲೂಯೆನ್ಸ್.
ಸೊ.
ಸೂಪರ್ ಸರ್.
ನೀ ನೀನು ನೀ ನಡೆಯುವ ಹಾದಿಯಲ್ಲಿ ಅದು ನನ್ನ ರೊಮ್ಯಾಂಟಿಕ್ ಲೈಫ್ ಬಂದಾಗ ದಟ್ ಆ ಹಾಡು ಇನ್ಫ್ಲೂಯೆನ್ಸ್ ಆಗಿ ಯಾ
ಆ ಆ ಕಾಲಘಟ್ಟದಲ್ಲಿ ಹಾಡು. ಸಿನಿಮಾ ಕಸ್ತೂರಿ ನಿವಾಸ ಅಂತ ಬರೆದಿದ್ದೀರಾ ಸರ್.
ಹ್ಞೂ ಭಾಳ ಜನಕ್ಕೆ ಅದು
ನೀವು ಆವಾಗ ಥಿಯೇಟ್ರಲ್ಲೇ ಹೋಗಿ ನೋಡಿದ್ರಾ ಸರ್ ಕಸ್ತೂರಿ ಕಸ್ತೂರಿ ನಿವಾಸ?
ಥಿಯೇಟ್ರಲ್ಲಿ ಹೋಗಿ ನೋಡಿದ್ದೆ. ನನಗೆ ಕಸ್ತೂರಿ ನಿವಾಸ ಅಂದರೆ ಅದು ಎಷ್ಟು ಚೆನ್ನಾಗಿದೆ ಏನೋ ಅಂತ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾ ಇದ್ರು ಚೆನ್ನಾಗಿದೆ ಅಂತ ಹೋದೆ, ಭಾಳ ಇಂಪ್ರೆಸ್ ಆಗ್ಬಿಡ್ತು. ಒಂದು ಸಿನಿಮಾ ಅಂದರೆ ಹಂಗಿರಬೇಕು ಬೇರೆ ಏನು.
ಹೌದೌದು
ಆ್ಯಂಡ್ ರಾಜ್ಕುಮಾರ್ ಅದರಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಆ ಕಸ್ತೂರಿ ನಿವಾಸದ ನಾಯಕನಿಗೂ ರಾಜ್ಕುಮಾರ್ಗೂ ಬೇರೆ ಮಾಡೋಕ್ಕಾಗೋದೇ ಇಲ್ಲ, ಅಷ್ಟು ಅದ್ಭುತವಾಗಿ ಬಂದಿದೆ.
ಹೌದು ಸರ್, ಹೌದೌದು ಹೌದು.
ತ್ಯಾಗ, ತನ್ನ ಮಾನ್ ಮಾತು ಉಳಿಸ್ಕೊಳ್ಳೋದು, ಅಥವಾ ಜಯಂತಿ ಅವನಿಂದ ದೂರ ಆಗೋದು.
ಹ್ಮ್
I mean it's a wonderful movie.
ನಿಮ್ಮ ಫಸ್ಟ್ ಥಿಯೇಟರ್ ಸಿನಿಮಾ ಅಂತ ಯಾವ್ದಾರ ನೆನಪಿದೆಯಾ ಸರ್?
ಓ ನಿಮಗೆ ಅದಕ್ಕಿಂತ ಫಸ್ಟ್ ಥಿಯೇಟರ್ ಸಿನಿಮಾ ಅನ್ನೋದಕ್ಕಿಂತ ನಂದೊಂದು ದುರಂತ ಹೇಳ್ಬಿಡ್ತೀನಪ್ಪ.
ಹಾಂ ಸರ್.
ಸತ್ಯ ಹರಿಶ್ಚಂದ್ರ ಕೋಲಾಶ್ ಬಂದಿತ್ತು. ಆ ಟೈಮಲ್ಲಿ ಏನೋ ಮಾತಾಡ್ಕೊತಾ ಇದ್ರು, ಆಗಲಿಲ್ಲ. ಲವಾಕುಶ ಬಂತು.
ಹಾಂ
ಲವಾಕುಶಕ್ಕೆ ಎಲ್ಲರೂ ನಮ್ಮೂರಿಂದ ಗಾಡಿ ಕಟ್ಕೊಂಡು ಹೋಗಿದ್ರು.
ಹಾಂ
ಅವತ್ತು ಹೋಗ್ಬೇಕು ಅನ್ನೋ ದಿವಸ ನಾನು ಕಾಯಿಲೆ ಬಿದ್ದುಬಿಟ್ಟೆ, ಹಂಗಾಗಿ ನಾನು ಕರ್ಕೊಂಡು ಹೋಗಲಿಲ್ಲ.
ಹಾಂ ಹಾಂ ಹಾಂ
ನಿಮಗೆ ಗೊತ್ತಿಲ್ಲ, ಸುಮಾರು ಹತ್ತು ವರ್ಷ ನನಗೆ ಕನಸು ಬರ್ತಾ ಇತ್ತು. ನಾನು ಸಿನಿಮಾದಲ್ಲಿ ಕೂತ್ಕೊಂಡಂಗೆ ಲವಕುಶ ಬಂದಂಗೆ ಅದೇನು ಗೊತ್ತು, ಸಿನಿಮಾ ಏನು ಅಂತ ಗೊತ್ತಿಲ್ಲ ನನಗೆ, ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಅದೇನೇನೋ ಬರ್ತಾ ಇತ್ತು.
ಹಾಂ ಹಾಂ
ಹಂಗೆ ಲವಕುಶ ಸಿನಿಮಾ ನನಗೆ ಮಿಸ್ ಆದ ಡಿಸಪಾಯಿಂಟೆಡ್ ಸಿನಿಮಾ.
ಸಿನಿಮಾ
ಬಟ್ ನಾನು ನೋಡಿದ ಮೊದಲನೇ ಸಿನಿಮಾ ಬಲೆ ಜೋಡಿಯಪ್ಪ, ಬೆಂಗಳೂರಿಗೆ ಬಂದಾಗ ಬಲೆ ಜೋಡಿ.
Bale Jodi ಸೂಪರ್.
ಸೆಕೆಂಡ್ ಇಯರಲ್ಲೋ ಏನೋ ಇದ್ದೆ ಬಿ ಎಸ್ ಸಿ ಇದರಲ್ಲಿ.
Hmm
ಯಾರೋ ನಮ್ಮ ಫ್ರೆಂಡ್ಸ್ ಕರ್ಕೊಂಡು ಹೋದರು, ಸಿನಿಮಾಗೆ ಹೋಗ್ಬಾರ್ದು ಅಂತ ನಮಗೆ ಭಯ ಸಿನಿಮಾ ಅಂದರೆ. ಬಟ್ ಬಲೆ ಜೋಡಿಗೆ ಹೋದೆ, ಭಾಳ ಚೆನ್ನಾಗಿತ್ತು.
second P U C, second year B S C second year.
ಅಲ್ಲಲ್ಲ, B S C second year B S C yeah P U C ಗಿ ಸಿ ಎಲ್ಲ ಸಿನಿಮಾಗಳು ನೋಡ್ತಿರಲಿಲ್ಲ ನಾವು.
Okay. P U C ಅವರು ಇಲ್ಲ ಇಲ್ಲ. ಹಾಂ,
ನಾವು ಭಾಳ ಸಿನಿಮಾ ಅಂದರೆ ದೂರ ಅವಾಗೆಲ್ಲ.
ಓಕೆ ಓಕೆ ಸರ್. ಸರ್, ಹಾಗೆ ಇನ್ನು ನಿಮ್ಮ ಫೇವ್ರೇಟ್ ಪುಸ್ತಕ ಶ್ರೀ ರಾಮಾಯಣ ದರ್ಶನಂ ಅಂತ ಹೇಳಿದಿರ.
ಹೌದು.
ಶ್ರೀ ರಾಮಾಯಣ ದರ್ಶನಂ ಬಗ್ಗೆ ನೀವು ಸುಮಾರು ವಿಷಯಗಳನ್ನ ಹೇಳಿದಿರ.
ಹ್ಞೂ
ಈ ಒಂದು ವರ್ಡಲ್ಲಿ ರಾಮಾಯಣ ಒಂದು ಅಷ್ಟು ಹೇಳೋಕ್ಕಾಗಲ್ಲ, ಈ ಈ ಸೆಗ್ಮೆಂಟಿಗೆ ಒಂದು ಚಿಕ್ಕದಾಗಿ ಹೇಳೋದಾದ್ರೆ ಸರ್.
ಈ ನಾನು ಏನು ಹೇಳೋಕ್ಕಾಗಲ್ಲಪ್ಪ ಅದ್ರ ಬಗ್ಗೆ. ಕುವೆಂಪು ರಚಿಸಿದ ಈ ರಾಮಾಯಣ ಮೇಲೆ ಇನ್ನು ನಮ್ಮಂಥ ಅವರನ್ನು ಅದು ಎಷ್ಟು ಇನ್ಫ್ಲೂಯೆನ್ಸ್ ಮಾಡ್ಬೇಕಂತ ನೀವು ಯೋಚನೆ ಮಾಡಿ. ಅದ್ರಲ್ಲಿ ಅವರೇ ಬರ್ಕೊಂಡಿದ್ದಾರೆ, ಕುವೆಂಪು ರಚಿಸಿದ ಈ ರಾಮಾಯಣ ಅಂತ.
ಅಲ್ಲ, ಅದು ನಮ್ಮಲ್ಲಿ ಚೆನ್ನಾಗಿ ಹೋಯ್ತು ನೀವು ಈ ರಾಮಾಯಣ ದರ್ಶನಂ ವಿಷಯ.
ಸೊ ಅದನ್ನ ಏನು ಹೇಳೋಕ್ಕಾಗಲ್ಲಪ್ಪ, ಒಂದು ಮಾತಲ್ಲಿ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ನೀವು ಕೂತ್ಕೊಂಡ್ರೆ ಬೇಕಾದ್ರೆ ಮೂರು ಗಂಟೆ ಓದ್ಬಿಟ್ಟು ಹೇಳಬಲ್ಲೆ. ರಾಮಾಯಣ ಓದಂದ್ರೆ ನಂಗೆ ಭಾಳ ಹುಚ್ಚು. ನಮ್ಮ ಸ್ಟೂಡೆಂಟ್ಸ್ ಈಗಲೂ ಮನೆಗೆ ಬಂದರೆ ರಾಮಾಯಣ ತನಕ
ನಾನು ನೀವು ಮಾಧ್ಯಮ ಅನೇಕದಲ್ಲಿ ಓದಿರೋದನ್ನ ನೋಡಿದೆ ಸರ್ ಮೊನ್ನೆ. ಮತ್ತೆ ಕಲೆ ಅಂದ್ರೆ ನಿಮ್ಮ ಪ್ರಕಾರ ಏನು ಅಂತ ಕೇಳಿದಾಗ ಒಂದು ಕ್ರಿಯೇಟಿವ್ ಔಟ್ಸೆಟ್ ಅಂತ ಹೇಳಿದ್ರಿ.
ನನ್ನ ದೃಷ್ಟಿ ನೋಡಿಯಪ್ಪ, ಕಲೆನ ವಿಜ್ಞಾನನ ಬೇರ್ಪಡಬೇಕಾದ ಅವಶ್ಯಕತೆಯೇ ಇಲ್ಲ.
ಹ್ಮ್
In fact if you go back in history, ಕಲೆಗೂ ವಿಜ್ಞಾನಕ್ಕೂ ವೇದಗಳು ತಗೊಳ್ಳಿ ಉದಾಹರಣೆಗೆ, ವೇದದಲ್ಲಿ the way in which Vedas have been constructed is literary ಅಲ್ವಾ?
ವ್ಯತ್ಯಾಸ ಇಲ್ಲ.
ಬಟ್ ಅದರಲ್ಲಿ ಹೇಳ್ತಾ ಇರೋದು ಜ್ಞಾನ.
ಹೌದೌದು.
ಹಾಗೆ ಜ್ಞಾನ ಅಂದರೆ ಇದು ಕಲೆನ ವಿಜ್ಞಾನ ಅನ್ನೋದರ ಸಪ್ರೇಷನ್ನೇ ಇರಲಿಲ್ಲ ಒಂದು ಕಾಲದಲ್ಲಿ. ಬರ್ತಾ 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 ಈ ಯುರೋಪಲ್ಲಿ ವಿಜ್ಞಾನ ಅನ್ನೋದು ಹುಟ್ಕೊಂಡಾಗ ಅದನ್ನ ಸಪ್ರೇಟ್ ಮಾಡಿದರು. ಆ ವಿಜ್ಞಾನದಲ್ಲೂ ಮತ್ತೆ ಗೋಡೆಗಳು ಬೆಳೆಸಿದ್ರು, ಬಯಾಲಜಿ, ಫಿಸಿಕ್ಸು, ಫಿಸಿಕ್ಸಲ್ಲಿ ಮತ್ತೆ ಏನೋ ಗೊತ್ತಾವೆಲ್ಲನೂ.
ಬಟ್ ನನ್ನ ದೃಷ್ಟಿನಲ್ಲಿ ಕಲೆ ಆಗಲಿ ವಿಜ್ಞಾನ ಆಗಲಿ ಮಾನವನ ಕುತೂಹಲದಿಂದ ಮೋಟಿವೇಟ್ ಆದ ಒಂದು ಎಫರ್ಟ್ ಅದು.
ಅಂದ್ರೆ ಒಂದು ವಿಚಾರಬದ್ಧವಾದದ್ದು ಅಂತ ಹೇಳ್ಬೋದೇನೋ.
ನೋ ನೋ ಇವು ಕುತೂಹಲದಿಂದ ಹುಡುಕಾಟ ಅದು. ಏನೋ ವಿಜ್ಞಾನ ಆಗಲಿ ಕಲೆ ಆಗಲಿ ಹುಡುಕಾಟ ಅಲ್ವಾ?
ಹ್ಮ್ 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 ಹೌದೌದು, ಕರೆಕ್ಟ್ ಕರೆಕ್ಟ್.
ಪೇಂಟರೇ ಆಗಲಿ ಮಾಡ್ಬೇಕಾದ್ರೆ ಏನೋ ಹುಡುಕ್ತಾ ಇರ್ತಾನೆ ಅಲ್ಲಿ, ವಿಜ್ಞಾನ ಏನೋ ಹುಡುಕ್ತಾ ಇರ್ತಾನೆ. ಮಾದರಿಗಳು, ಟೇಕನ್ ಸ್ಟೆಪ್ಸ್ ಅಥವಾ ದಾರಿ ಬೇರೆ ಅಷ್ಟೇ, ಅವರು ಫಾಲೋ ಮಾಡೋ ದಾರಿ ಬೇರೆ ಅಷ್ಟೇ. ಎಲ್ಲ ಈ ಏನೋ ಕಲೆ ಆಗಲಿ ವಿಜ್ಞಾನ ಆಗಲಿ ಇವೆಲ್ಲದರದಕ್ಕೂ ನಮಗೆ ಮೂಲ ಬೇಸು ಮಾನವನ ಕುತೂಹಲ, ತಿಳ್ಕೊಳ್ಳೋದು, ಪ್ರಕೃತಿನ ಅಥವಾ ಈ ವಿಶ್ವನ ಅರಿಯೋದು ಮೂಲವಾಗಿ ಎಲ್ಲದರ ಆಧಾರ ಅಷ್ಟೇ.
ಹ್ಮ್ ಹೌದೌದು.
ಸೊ ಹಂಗಾಗಿ ನನಗೆ ಕಲೆಗೂ ವಿಜ್ಞಾನಕ್ಕೂ ವ್ಯತ್ಯಾಸ ಗೊತ್ತಿಲ್ಲ. ಇನ್ that sense ನಾನು ವಿಜ್ಞಾನದಿಂದ ಕಲೆಗೆ ಬರಬೇಕಾದ್ರೆ ಬಹುಶಃ ನನ್ನ ಈ ಬಿಲೀಫ್ ಇದೆಯಲ್ಲ, ನಂಬಿಕೆ ಇದೆಯಲ್ಲ, ಎರಡು ಬೇರೆ ಬೇರೆ ಅಲ್ಲ ಅಂತ, ಅದಕ್ಕೆ ಮೋಸ್ಟ್ಲಿ ನಾನು I could easily shift ಅಂತ ಕಾಣುತ್ತೆ.
ಹ್ಮ್ ಹ್ಮ್
ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಸಿ ಆಗಬೇಕು, ಮಿನಿಸ್ಟರ್ ಆಗಬೇಕು ಅಂತ ಪಾಲಿಟಿಕ್ಸ್ ಬರಬೇಡಿ. ಜನಸೇವೆ ಮಾಡಬೇಕು ಅಂತ ಪಾಲಿಟಿಕ್ಸ್ ಬನ್ನಿ. ಆ ಜನಸೇವೆಯ ಮೂಲಕ ಜನನೇ ನಿಮ್ಮನ್ನ ಅವೆಲ್ಲ ಮಾಡ್ತಾರೆ. ನಿಜಕ್ಕೂ ಮೋದಿ ಅಂತ ಅವರು they get a respectability to politics ಅಂತ ನಂಗೆ ಅನಿಸ್ತದೆ. ಅದರಲ್ಲಿ ಒಂದು ಲೈನು ಭಾಳ ದಿವಸ ಅವ್ರು ಏನೂ ಅರ್ಥ ಮಾಡೋಕ್ಕಾಗಲ್ಲ, ಕೊನೆಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ರೀಸೆಂಟಾಗಿ ಅದನ್ನ ಅಂದರೆ ಯಾರೋ ಜರ್ಮನ್ ಅದನ್ನ ಡಿಕೋಡ್ ಮಾಡ್ತಾನೆ, ಅದು ಕನ್ನಡ ಅಂತ. ಇದು ನನ್ನ ಹೆಂಡತಿ ನನಗೆ ಕಲಿಸಿದ್ದು ತತ್ವನಪ್ಪ.
ಓಕೆ.
ನೀವು ಹಣನ ದ್ವೇಷಕ್ಕೆ ಶುರು ಮಾಡಿದರೆ ಭಾಳ ಥಿಂಗ್ಸ್ ನಿಮ್ಮಲ್ಲಿ ಸರಳವಾಗ್ಬಿಡ್ತವೆ. Because you know I married by loving and she is not there, so I think I might become emotional if I now start talking.
ಹಾಂ,
ಬೇಡ.
Okay, sorry sir.